ಗೊತ್ತಿಲ್ಲ ಸರ್. ಇದು ನೋಡಿ ಸರ್, ನಾನು ಮೋದಿಯರ ಬಗ್ಗೆ ನಮಗೆ ಅಪಾರವಾದಂಥ ಗೌರವ ಇದೆ. ಇವತ್ತು ಈ ದೇಶಕ್ಕೆ ಈ ಸಂದರ್ಭದಲ್ಲಿ ಮೋದಿಯರು ಬೇಕಾಗಿದೆ. ಇಡೀ ದೇಶ ಇವತ್ತು ಉದಾಹರಣೆಗೆ Rama Mandira, Ayodhya ಒಂದು ಸಿಟಿನ ಯಾವ ರೀತಿ ನಿರ್ಮಾಣ ಮಾಡಿ ತೋರಿಸ್ಕೊಟ್ಟಿದ್ದಾರೆ ಸರ್. ಏರ್ಪೋರ್ಟು, ರೈಲ್ವೆ. ಇವತ್ತು ಒಂದು ಮೋದಿಯರ ಇವತ್ತು ಕಾರ್ಯನ ನಾನಲ್ಲ, ಇಡೀ ದೇಶ ಇವತ್ತು ಕೊಂಡಾಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಕೆಲವು ರಾಜಕೀಯ ಇದಿರುತ್ತಪ್ಪ, ಏನು ಮಾಡೋಕ್ಕಾಗತ್ತೆ? ರಾಜಕೀಯ ಬೇಕಲ್ಲ. ಈಗ ಕಾಂಗ್ರೆಸ್ನವರು ಹೋಗಲ್ಲ ಅಂತ ತೀರ್ಮಾನ ತಗೊಂಡವರಪ್ಪ, ಒಂದು ರಾಷ್ಟ್ರೀಯ ಪಕ್ಷ. ಅವ್ರು ಹೋಗದೆ ಹೋದರೆ ವೋಟ್ ಬ್ಯಾಂಕು ನಮ್ದು ಹಂಗಲ್ಲ. ಇಡೀ ನಾನು ಜಿಲ್ಲೆಯಲ್ಲಿ ಎಲ್ಲ ಸಮಾಜನ ತಗೊಂಡು ಹೋಗ್ಬೇಕು ಅನ್ನೋದು ದೇವೇಗೌಡರ ದೃಷ್ಟಿ. BJP ಜೊತೆ ಮೈತ್ರಿ ಇದ್ದರೂ ಎಲ್ಲ ಸಮಾಜನ, ಯಾವುದೇ ಹಿಂದೂಗಳಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಪರಿಶಿಷ್ಟ ಸಮಾಜ ದೇವೇಗೌಡರು ಅದರಿಂದ ಇವತ್ತು ರಾಜಕೀಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇಲ್ಲದ ದಿವಸ ದೇವೇಗೌಡರು ರಿಸರ್ವೇಷನ್ ಇಲ್ಲದಲೇ ದಿವಸ ರಾಜಕೀಯವಾಗಿ ಒಬ್ಬ ಪರಿಶಿಷ್ಟ ಸಮಾಜದ ಬಾಲಕೃಷ್ಣ ಮೂರ್ತಿಯವ್ರನ್ನ ಅಧ್ಯಕ್ಷರು ಮಾಡಿರೋದು ನೆನಪು ಮಾಡಿಕೊಡ್ತೀನಿ. ಚಿಕ್ಕಮಂಗ್ಳೂರಿನಲ್ಲಿ ಕಡೂರಿನ ಕೃಷ್ಣಮೂರ್ತಿಯವರು ಕುರುಬ ಸಮಾಜದವರು 4 ಬಾರಿ ಸೋತವರು, ಅವ್ರನ್ನ ತಗೊಂಡು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡ್ಯವ್ರೆ. ಆ ಥರ ದೇವೇಗೌಡರಿಗೆ ಈ ಜಿಲ್ಲೆ ರಾಜ್ಯದಲ್ಲಿ ಎಲ್ಲ ಸಮಾಜ ತಗೊಂಡು ಹೋಗುವಂಥ ಒಬ್ಬ ನಾಯಕ ಯಾರು ಇದ್ದರೆ ಅದು ದೇವೇಗೌಡರು. ಕಳೆದ 60 ವರ್ಷದಿಂದ ಸಕ್ರಿಯವಾಗಿ ಅವರು ಒಂದು ಇದನ್ನು ಇದು ಇವತ್ತು ದೇವೇಗೌಡರಿಗೆ ಇವತ್ತು ಕಾಂಗ್ರೆಸ್ನ ಬೇಕಾದಾಗ ಉಪಯೋಗಿಸ್ತಾರೆ, ನೋವಾದಾಗ ಬ್ಯಾಡ ಹೋದಾಗ ಯಾವ ರೀತಿ ನಡೀತಾರೆ ಅನ್ನೋ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ಎಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಈ Ayodhya.